ದಶಾಂಶನ ಯಾಕೆ ಕರೆಕ್ಟಾಗಿ ನೋಡಬೇಕು ಅಂದ್ರೆ, ಇದು ನೀವು ಈಗ ಮಾರ್ಕೆಟಿಗೆ ಹೋದಾಗ ಯಾರಾದ್ರೂ ಹಿಂಗೆ ಒಂದಿಷ್ಟು ತರಕಾರಿನ ಹಾಕಿರ್ತಾರೆ, ಅದರಲ್ಲಿ ಎಲ್ಲ ತರಕಾರಿ ಇರ್ತದೆ. ಕ್ಯಾರೆಟ್ ಇರುತ್ತೆ, ಬೀನ್ಸ್ ಇರುತ್ತೆ, ಕ್ಯಾಪ್ಸಿಕಮ್ ಇರ್ತದೆ, ಈರುಳ್ಳಿ ಇರ್ತದೆ, ಟೊಮೊಟೊ ಇರ್ತದೆ, ಆಲೂಗಡ್ಡೆ ಎಲ್ಲ ಮಿಕ್ಸ್ ಇರ್ತದೆ. ನಿಮ್ಮ ಮನೆಗೆ ಏನ್ ಹೇಳಿರ್ತಾರೆ, ಅಲ್ಲಿದೆ ಒಂದು ಗುಡ್ಡೆ ತರ ಮಾಡಿಟ್ಟಿದ್ದಾರೆ, ಅದರಲ್ಲಿ ನೀನು ಟೊಮೊಟೊ ತಗೊಂಬ ಅಂತ ಹೇಳ್ತಾರೆ. ನಿನಗೆ ಗೊತ್ತಿರ್ಬೇಕು ತಾನೆ ಟೊಮೊಟೊ ಅಂತ?
ಹ್ಞೂ sir.
ಗೊತ್ತಿಲ್ಲ ಅಂದ್ರೆ ಅದು ಕೆಂಪಗಿದೆ ಅಂತ ಹೇಳ್ಬಿಟ್ರೆ ಕ್ಯಾರೆಟ್ ಎತ್ಕೊಂಡು ಹೋಗ್ಬಿಡುತ್ತೆ, ಕರೆಕ್ಟ್ ತಾನೆ? ಅಲ್ಲ, Orange orange ಇದು ಕೆಂಪಿಗೆ ಏನ್ ಜಾಸ್ತಿ ಇರಲ್ಲ, ಟೊಮೊಟೊ ಅಷ್ಟು ಕೆಂಪಿಗೆ ಆಪಲ್ ತರ ಇರಲ್ಲ, ಕರೆಕ್ಟಾ?
Carrot orange. Yellow
form tomato ಉದ್ದಕ್ಕಿರ್ತದೆ, ಕ್ಯಾರೆಟ್ ಸ್ವಲ್ಪ ದಪ್ಪಗಿರ್ತದೆ. ನಾವು ಮುರಿದಿದ್ರೆ ಇದು ಎರಡು ಸರಿ ಇರ್ಬೋದು ಅಂತ ಎತ್ಕೊಂಡು ಹೋಗ್ತೀರ. ಅಂದ್ರೆ ನಿಮಗೆ ಅದು ಯಾವ್ದು ಅಂತ ಸರಿಯಾಗಿ ಗೊತ್ತಿಲ್ಲ, ಅದು ಸಮಸ್ಯೆ. ಅದಕ್ಕೆ ಇಲ್ಲಿ ದಶಾಂಶ ಅಂದ್ರೆ ಏನು ಅನ್ನೋದನ್ನ ಫಸ್ಟ್ ತಿಳ್ಕೋಬೇಕು. ದಶಾಂಶ ಆದ್ಮೇಲೆ ಅದರ ಮೌಲ್ಯ ಎಷ್ಟು ಬರುತ್ತೆ ಅಂತ ತಿಳ್ಕೋಬೇಕು. ಹಾಕಂತ ನಾನು ವೈಟ್ ಶರ್ಟ್, ಏ ಅವನ ವೈಟ್ ಶರ್ಟ್, ಹಾ ಅವ್ನು ವೈಟ್ ಶರ್ಟ್ ಹಾಕೋಣ ನಾನು, ಸರಿ ಆಯ್ತಾ? ದಶಾಂಶ ಆದ್ಮೇಲೆ ಹೆಂಗಿದೆ ಅನ್ನೋದನ್ನ ಫಸ್ಟ್ ತಿಳ್ಕೋಬೇಕು. ದಶಾಂಶ ಆದ್ಮೇಲೆ ಇದಕ್ಕೆ ಮೌಲ್ಯ ಅಂದ್ರೆ ವ್ಯಾಲ್ಯೂ ಹೆಂಗ್ ಬರುತ್ತೆ ಅಂತ ತಿಳ್ಕೊಬೇಕು. ಅದಾದ್ಮೇಲೆನೆ ಗೊತ್ತಾಗತ್ತೆ ನಿಮಗೆ ಯಾವ್ದು ಎಷ್ಟು ಸರಿ ಅಂತ. ಅದನ್ನು ನಾನು ಬೇರೆ ಇನ್ನೊಂದು ಎರಡು ಮೂರು ಬರೀತೀನಿ. ಎಲ್ಲ ಹನ್ನೊಂದು ಬರ್ತೀನಿ, ಕನ್ಫ್ಯೂಸ್ ಆಗ್ಬಾರ್ದು. ಆಯ್ತಾ? ಹನ್ನೊಂದು ದಶಾಂಶ ಸೊನ್ನೆ ಐದು, ಹನ್ನೊಂದು ದಶಾಂಶ ಒಂದು ಸೊನ್ನೆ, ಹನ್ನೊಂದು ದಶಾಂಶ ಸೊನ್ನೆ ಒಂದು ಸೊನ್ನೆ. ಹೇಳಿ ನೋಡೋಣ. ಹಾ,
ಕೆಳಗೆ
ಇಲ್ಲ ಸರ್, ಫಸ್ಟು
ಇದು ದೊಡ್ಡದಾ?
ಹನ್ನೊಂದು ಪಾಯಿಂಟ್
ಸರ್ ಮಧ್ಯ ಸರ್, ಮಧ್ಯ
ಇದು ದೊಡ್ಡದಾ?
ಸರ್, ಮಧ್ಯ ಮಧ್ಯ ಸೆಕೆಂಡ್ sir, second sir, first sir, first second
ಮಧ್ಯ. ಸರ್ ಮಧ್ಯ. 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 ಮಧ್ಯ.
ನೀನೊಬ್ಬನೇ ನಿಂತ್ಕೊಳ್ಳ, ನಾ ಎಲ್ಲ ಕೂತ್ಕೊಳ್ಳ. ನೀನ್ ನಿಂತ್ಕೊ, ಕೂತ್ಕೊಳ್ಳ.
ಮಧ್ಯ.
ನಿಂದೆಲ್ಲ ರಾಂಗ್ ಕೂತ್ಕೊಳ್ಳ. ನಿನ್ನ ಅವಸರದಲ್ಲಿದೆ, ನಿನಗೆ ಅರ್ಥನೇ ಆಗ್ತಾ ಇಲ್ಲ.
ಎರಡು ಸಮ ಒಂದು.
ಯಾವ್ದು ಸಮ? ಅದು ಇದೆರಡು ಸಮಾನ. ಹಾ, ಕಣ್ ಕಾಣಿಸುತ್ತಾ? ಕಣ್ ಕಾಣಿಸ್ತದಾ? ಕಾಣಿಸಿಲ್ಲ ಅಂದ್ರೆ ಇಲ್ಲಿ ಬಂದು ಕೂತ್ಕೋ.
Sir, ಎರಡನೇ ದೊಡ್ಡದು ಸರ್.
ಎರಡನೇದು ಹಾ, ನೀನ್ ನಿಂತ್ಕೊ.
ದೊಡ್ಡದು. ಸರ್, ಹನ್ನೊಂದು point zero one zero.
ಇದು ದೊಡ್ಡದಾ?
Sir, ಎರಡನೇ ದೊಡ್ಡದು ಸರ್.
ಎರಡನೇ ದೊಡ್ಡದಾ? ನಿಂತ್ಕೊ. ಮೂರನೇದಾ? ನೀನ್ ಕೂತ್ಕೋ,
ಸರ್
ನಿಂತ್ಕೊ,
ಮೂರನೇ ದೊಡ್ಡದು ಸರ್.
ಕೂತ್ಕೋ.
ಫಸ್ಟ್.
ಹಾ, ನಿಂತ್ಕೊ ನಿಂತ್ಕೊ.
ಎರಡನೇದು.
ಹಾ, ಯಾರಿಗೆ ಹೇಳಿದೆ ಕುತ್ಕೊಳಕ್ಕೆ? ಅವ್ರು ಕುತ್ಕೊಳ್ಳಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಇವರೆಲ್ಲರೂ ಹೇಳ್ತಾ ಇದಾರೆ ಎರಡನೇದು ಸರಿ ಅಂತ. ದೊಡ್ಡದು
ಹ್ಞೂ ಸರ್.
ಕಣ್ಬಿಟ್ಟು ನೋಡ್ರಿ, ಇದೇ ದೊಡ್ಡದು.
ಹ್ಞೂ ಸರ್.
ಸರ್, ಅಲ್ಲ, ಐದಿದೆ.
ಸರ್ ಇಲ್ಲ ಸರ್, ಪಾಯಿಂಟ್ ಇಂದ ಈ ಸೈಡ್
ನಿಮ್ಗೇನ್
ದಶಮಾಂಶದಲ್ಲಿ ಒಂದು ಸೊನ್ನೆ.
ಅವರೆಲ್ಲ ಬಿಡಿ ಬಿಡಿ
ಏಯ್ ಸೊನ್ನೆ ಐದು ಪೈಸಾ, ಇದು ಹತ್ತು ಪೈಸಾ.
ಏಯ್ ಸೊನ್ನೆಗಿದ್ರೆ ಮತ್ತೆ ಬರುತ್ತೆ, ಹತ್ತಾದ್ರೂ ಮತ್ತೆ.
ಎಲ್ಲ ಏನು ಎಲ್ಲಿದೆ ನಿಂದು? ಇದು ಹಿಂಗ್ ಬಂದ್ರೆ ದೊಡ್ಡದು, ಇದು ಹತ್ತು ಪೈಸಾ, ಇದು ಐವತ್ತು ಪೈಸಾ. ಅದಕ್ಕೆ ಹೇಳೋದು ಜಾಸ್ತಿ ತಿಂದ್ ಬಂದಿದೆ ಬೆಳಿಗ್ಗೆ. ಅದಕ್ಕೆ ಇವ್ರಿಗೆಲ್ಲ ನಿಲ್ಸಿದ್ದು ಯಾಕಂದ್ರೆ ಅವ್ರು ಹೇಳಿದ್ದೆಲ್ಲ ಸರಿ ಅಂತ. ಹನ್ನೊಂದು ಪಾಯಿಂಟ್ ಸೊನ್ನೆ ಒಂದು ಅಂದ್ರೆ ಹನ್ನೊಂದು ರೂಪಾಯಿ ಹತ್ತು ಪೈಸಾ ದೊಡ್ಡದು, ಇದು ಹನ್ನೊಂದು ರೂಪಾಯಿ ಐದು ಪೈಸಾ, ಇದು ಹನ್ನೊಂದು ರೂಪಾಯಿ ಹತ್ತು ಪೈಸಾನು ಅಲ್ಲ, ಇದು ನಯಾ ಪೈಸಾ ಇದು. ಯಾಕಂದ್ರೆ ಇಲ್ಲಿ ಇಲ್ಲಿ ಸೊನ್ನೆ ಆದ್ಮೇಲೆ ಒಂದು ಸೊನ್ನೆ ಬಂದಿದೆ. ಎಷ್ಟು ಚಿಕ್ಕ ವಿಷಯ ನಿಮಗೆ ಗೊತ್ತಿಲ್ಲ. ಇನ್ನಂಗೆ ಗಣಿತನ ಎನ್ ಎಂ ಎಂ ಎಸ್ ಓದ್ಬಿಟ್ಟು ತಿಂಗಳಿಗೆ ಸಾವಿರ ರೂಪಾಯಿ ಹಂಗೆ ಬಂದ್ಬಿಡ್ತದೆ ಅಕೌಂಟಿಗೆ. ಅವ್ರೇನ್ ದಡ್ಡರ ನಿಮಗೆ ಹೇಗೆ ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಅಕೌಂಟಿಗೆ ಹಾಕ್ತೀವಿ ಅನ್ನೋಕ್ಕೆ? ಇಂಥವೆಲ್ಲ ಪ್ರಶ್ನೆ ಕೊಡ್ತಾರೆ. I S I P S ಅಲ್ಲಿ ಹಂಗೆ ಕೊಡೋದು, ಎಲ್ಲ ಹಿಂದೆ ಮುಂದೆ ಮಾಡಿ ಇಟ್ಬಿಡ್ತಾರೆ. ಅವನಿಗೆ ಓದಕ್ಕೂ ಗೊತ್ತಾಗಬಾರ್ದು, ಅವ್ನಿಗೆ ಕನ್ಫ್ಯೂಸ್ ಆಗಿ ಅವ್ನು ಏನ್ ಮಾಡಿದ ಅಂತ ಅವನಿಗೂ ಗೊತ್ತಾಗಲ್ಲ. ಅದಕ್ಕೆ ಹೇಳೋದು ಪ್ರಶ್ನೆನ ಸೂಕ್ಷ್ಮವಾಗಿ ನೋಡ್ಬೇಕು. ಅದಕ್ಕೋಸ್ಕರ ಎಲ್ಲರಿಗೂ ಏನ್ ಹೇಳ್ತೀನಿ ಅಂದ್ರೆ, ಪರೀಕ್ಷೆ ಬರಿಬೇಕಾದ್ರೆ ಹತ್ತು ನಿಮಿಷ ನೀವು ಪೇಪರ್ನ ಕ್ಲೀನಾಗಿ ಓದ್ಕೋಬೇಕು. ಎಲ್ಲ ಪ್ರಶ್ನೆ ಸರಿಯಾಗೈತಾ, ನಾನು ಓದಿರೋದು ಬಂದಿದೆಯಾ, ಯಾವ್ದು ನಾನು ಓದಿರೋದು ಬಂದಿಲ್ಲ, ಯಾವ್ದು ಓದಿರೋದು ಬಂದಿಲ್ಲ ಅದನ್ನ ಬಿಟ್ಬಿಡ್ಬೇಕು. ಅರೆ ಬಿಟ್ಟು ಬಂದ್ಬಿಡೋದಲ್ಲ, ಸದ್ಯಕ್ಕೆ ಬಿಡ್ಬೇಕು. ಏನ್ ಗೊತ್ತಿದೆ ತಲೆಯಲ್ಲಿ ಏನ್ ತುಂಬಿಕೊಂಡಿದೆ ಅದನ್ನ ಫಸ್ಟ್ ಬರೆದು ಬಿಡ್ಬೇಕು. ಅವಾಗ ಏನಾಗುತ್ತೆ, ನೂರಕ್ಕೆ ಎಪ್ಪತ್ತು ಮಾರ್ಕ್ಸ್ ರೆಡಿ ಇರ್ತದೆ. ಅಷ್ಟು ಗೊತ್ತಿದೆ, ಅಷ್ಟು ಓದಿದ್ದೀರಿ, ಒಂದು ವರ್ಷ ಪೂರ್ತಿ ಓದಿರ್ತೀರಿ. ಈ ತರ ಪಾಠ ಮಾಡಿದ್ರೆ ತಲೆಯಲ್ಲೇ ಇರ್ತದೆ. ನೀವು ಹಂಗೆ ಸುಮ್ಮನೆ ಕಣ್ಣು ಮುಚ್ಕೊಂಡ್ಬಿಟ್ರೆ ನಿಮ್ಮ ದೃಷ್ಟಿ ಪೂರ್ತಿ ಬೋರ್ಡ್ ಮೇಲೆ ಇರ್ತದೆ. ಸರ್ ಹಿಂಗ್ ಬರ್ದಿದ್ರು, ಹಿಂಗಿತ್ತು, ಹಿಂಗ್ ಬಂದಿತ್ತು ಅಂತ ನೀವು ಹಂಗೆ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರೆ, ನೀವು ಅಷ್ಟು ಇಂಟ್ರೆಸ್ಟ್ ಆಗಿ ಕೇಳಿದ್ರೆ ಅದು ಬರುತ್ತೆ. ಅವ್ನು ನಿದ್ದೆ ಮಾಡ್ತಾನಲ್ಲ, ಹಂಗೆ ನಿದ್ದೆ ಮಾಡಿದ್ರೆ ಬರಲ್ಲ, ಗೊತ್ತಾಯ್ತಾ? ಅವಾಗ ಏನಾಗುತ್ತೆ, ನೀವು ಸುಮ್ಮನೆ ಸಿನಿಮಾ ಥಿಯೇಟ್ರಿಂದ ಹೊರಗೆ ಬಂದು ಒಂದು ವಾರ ಆದ್ಮೇಲೆ ಹಿಂಗೆ ಕಣ್ಣು ಮುಚ್ಚಿದ್ರೆ ಸೀನೆಲ್ಲ ಬರಲ್ಲ ಕಣ್ಮುಂದೆ, ಬರ್ತದೆ ತಾನೆ? ಅಂತ ಮಾಡ್ತೀರಿ. ನಿಮ್ ದುಡ್ಡು ಕೊಟ್ಟು ನಿಮ್ ಟೈಮ್ ವೇಸ್ಟ್ ಮಾಡಿ ನೀವು ಸಿನಿಮಾ ನೋಡಿ, ಅವನ್ ಯಾರೋ ಪ್ರೊಡ್ಯೂಸರ್ ಇಲ್ಲ ಹೀರೋ ಅವನು ದುಡ್ಡು ಮಾಡಿರ್ತಾನೆ, ನೀವು ಮಾತ್ರ ದುಡ್ಡು ಕೊಟ್ಬಿಟ್ಟು ಅವ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂತ ಇರ್ತೀರಿ. ಅದರಿಂದ ನಿಮಗೇನು ಲಾಭ ಬಂದಿರಲ್ಲ. ಒಂದೊಂದು ಒಂದ್ ಎರಡು ಎರಡೂವರೆ ಗಂಟೆ ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ಕಿರ್ತದೆ. ಹತ್ತು ವರ್ಷ ಹಳೇ ಸಿನಿಮಾನ ನೆನ್ಪಿಟ್ಕೊಂತೀರಾ, ಈ ಪಾಠ ಮಾಡಿರೋದು ನೆನಪಿಲ್ಲ ಒಂದನೇ ಕ್ಲಾಸಿಂದ, ಗೊತ್ತಾಯ್ತಾನೆ? ಇದು ಬಹಳ ಸೂಕ್ಷ್ಮ. ಇಲ್ಲಿ ಹನ್ನೊಂದು ರೂಪಾಯಿ ಐವತ್ತು ಪೈಸೆ, ಹನ್ನೊಂದು ರೂಪಾಯಿ ಐದು ಪೈಸೆ, ಹನ್ನೊಂದು ರೂಪಾಯಿ ಹತ್ತು ಪೈಸೆ, ಹನ್ನೊಂದು ರೂಪಾಯಿ ಹತ್ತು ನಯಾ ಪೈಸೆ, ಅದು ಅದು ತುಂಬಾ ಚಿಕ್ಕದಾಗ್ತದೆ. ಎಲ್ಲದಕ್ಕಿಂತ ನೀವು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಏನು ಅಂದ್ರೆ, ಎಲ್ಲ ನೋಡೋಣ, ಇದನ್ನ ಯಾರು ಹೇಳ್ತೀರಾ?
ಹ್ಮ್ ಯಾವ್ದು ದೊಡ್ಡದು ಇದ್ರಲ್ಲಿ?
ಸರ್ ಮೂರನೇ
ಸರ್
ಮೂರನೇದು.
ಸರ್
ಹನ್ನೆರಡು ಪಾಯಿಂಟ್ ಒಂದು ಜೀರೋ ಒಂದು zero ಒಂದು zero sir.
ಹನ್ನೆರಡು point zero zero one sir.
Sir ಫಸ್ಟ್ನೇದು.
ಹನ್ನೆರಡು ಪಾಯಿಂಟ್ ಮಧ್ಯದ ಸರ್.
ಸರ್ ಫಸ್ಟ್ನೇದು.
ಹನ್ನೆರಡು ಪಾಯಿಂಟ್
ಇದಾ?
Sir ಫಸ್ಟ್ನೇದು.
sir first.
ಎಲ್ಲ ಕೂತ್ಕೊಂಡು ಬರ.
ಮಧ್ಯದ First sir.
ಮೂರನೇದು ಹೇಳ್ತಂತ ಯಾವ್ದೋ ಮೊದಲನೇದ? ಮೊದಲನೇದು ಎರಡನೇದ? ಹಾ, ಎರಡನೇದು ಬುದ್ಧಿವಂತ ಇದ್ದಾನೆ, ಹೇಳು, ಎಕ್ಸ್ಪ್ಲೇನ್ ಮಾಡು. ಕುತ್ಕೊಂಡ್ರಲ್ಲ ಹೇಳ್ತಾನೆ. ಇದು ಹೆಂಗೆ ಸರಿ, ಇದು ಹೆಂಗೆ ದೊಡ್ಡದು, ಇದೆಲ್ಲ ಎರಡು ಹೆಂಗೆ ತಪ್ಪು ಹೇಳು.
ಸರ್, ಇದು ಫಸ್ಟ್ನೇದು ಹನ್ನೆರಡು ಪಾಯಿಂಟ್ ಒಂದು ಜೀರೋ ಜೀರೋ ಬಂದರೆ ಹದಿಮೂರು ಆಗ್ಬೋದು ಸರ್. ಅದೇ ಇದು ಸಾವಿರ ರೂಪಾಯಿ ಬಂದಿದೆ ಸರ್.
ಎಲ್ಲಿ ಸಾವಿರ ರೂಪಾಯಿ ಬಂದಿದೆ
ಇದು ಇದು
ನೋಡಿ. ಅವನನ್ನ ಯೋಚನೆ ಮಾಡಕ್ ಒಂದು ವಾರ ಬೇಕು, ಅಷ್ಟು ಟೈಮ್ ಇಲ್ಲ ಅಂತ. ಮತ್ತೆ ಯಾರು ಮಾಡ್ತಾರೆ? ಮತ್ತೆ ಯಾಕೆ ಅದು ಹೇಳೋದು ಬರೆಯೋದು ಎರಡು ಒಂದೇ. ಯಾವ್ದು ಹೇಳು? ಸರಿ, ಅವನೇನು ಹೇಳ್ತಾರೆ ಯಾವ್ದು?
ಹನ್ನೆರಡು ಪಾಯಿಂಟ್ ಹನ್ನೆರಡು ಪಾಯಿಂಟ್ ನಾಲ್ಕು.
ಹಿಂಗಂದ್ರೆ ಬರಲ್ಲ, ಉತ್ತರ ಹೇಳ್ಬೇಕು. ಬರ ಮಾಡ್ತಾನೆ. ಅರ್ಥ ಆಗ್ತಾ ಇದಲ್ಲ ಎಲ್ಲರಿಗೂ? ಚೇಂಜ್ ಮಾಡ್ಲಾ ಪಾಠ ಮಾಡೋದು? ಸುಮ್ಮನೆ ಹೇಳ್ಕೊಂಡು ಹೋಗ್ಬಿಡ್ಲಾ? ಹೇಳ, ಯಾವ್ದು ಹೆಂಗೆ?
ಸರ್ ಹನ್ನೆರಡು ಪಾಯಿಂಟ್ ಒಂದು ಜೀರೋ ಒಂದು ಜೀರೋ ಒಂದು ಜೀರೋ ಸಂಖ್ಯೆ ಜಾಸ್ತಿ ಐತೆ.
ಹೌದಾ? ಕೊಡು. ಹನ್ನೆರಡು ಪಾಯಿಂಟ್ ಇದು ಜಾಸ್ತಿ ಇದೆ, ಹಂಗಾರೆ ಇದು ದೊಡ್ಡದ?
ಇಲ್ಲ ಸರ್, ಚಿಕ್ಕ.
ಇಲ್ಲ ಸರ್, ನಾನು ಸರ್ ನಾನು
ಸರ್
ಹಾ, ನಾಗರಾಜ್ ಹೇಳ್ತಾನೆ, ಬರ ನಾಗರಾಜ್. ಸಂಖ್ಯೆ ದೊಡ್ಡದಲ್ಲ, ಅದ್ರಲ್ಲಿ ಏನಿದೆ ಅದನ್ನ ನೋಡ್ಬೇಕು.
ಸರ್ ಫಸ್ಟ್ನೇ
ಹೆಂಗ?
ಸರ್ ಅದು ನೂರು ಸಾವಿರ ಪೈಸೆ ಇದೆ, ಹನ್ನೆರಡು ರೂಪಾಯಿ.
ಹಾ, ಇಲ್ಲಿ ಜಾಸ್ತಿ ಇದೆ ಅಲ್ಲ?
ಅದ ನೂರು ಹತ್ತು ಸಾವಿರ ರೂಪಾಯಿ ಹತ್ತು ಪೈಸೆ, ಅದು ಹತ್ತು ಪೈಸೆ
ಸರ್, ಅದು ಹತ್ತು ಪೈಸೆ ಹತ್ತು ಪೈಸೆ.
ಹ್ಮ್, ಬರ ನಾಗರಾಜ ಫೇಲ್ ಆಗ್ಬಿಟ್ಟ.
ಸಾವಿರದ ಹತ್ತು ಪೈಸೆ ಇಲ್ಲ.
ಏನೋ ಎಲ್ಲ ತಲೆ ಓಡಿಸ್ತಾ ಇದೆ, ಮಿಸ್ ಆಗ್ಬಿಡುತ್ತೆ. ಹೋಗು, ಹಿಂಗೆ ನೋಡ್ತಾ ಇರೋ ಸೂಕ್ಷ್ಮವಾಗಿ. ಬ್ಯಾಗ್ ತೆಗಿಯಪ್ಪ, ಓಡಾಡಕ್ಕಾಗಲ್ಲ. ಬರ, ಎಲ್ಲರೂ ಬಂದು ಲೆಕ್ಕ ಮಾಡ್ಬೇಕು. ನಾನು ಇಲ್ಲೇನು ಕತೆ ಹೇಳಕ್ ಬಂದಿಲ್ಲ, ಎಲ್ಲರೂ ಕಲಿಬೇಕು, ಎಲ್ಲರೂ ಪಾಸ್ ಆಗ್ಬೇಕು. ಹೇಳು.
ಸರ್ ಇಲ್ಲಿ ಸಾವಿರ ಪೈಸೆ ಇದೆ ಸರ್.
ಹ್ಮ್,
ಅದೇ ಇಲ್ಲಿ
ಎಷ್ಟಿದೆ
ಸರ್ ಇಲ್ಲಿ ಸಾವಿರದ ಹತ್ತು
ಅದನ್ನ ಹೆಂಗೆ ಲೆಕ್ಕ ಮಾಡ್ತಾ ಹೇಳು?
ಪೈಸೆಗಿಂತ ನಯಾ ಪೈಸೆ ಜಾಸ್ತಿ ಇದೆ ಸರ್. ಅದು
ಯಾರಿಗೆ ಗೊತ್ತು ಹೆಂಗ್ ಲೆಕ್ಕ ಮಾಡೋದು ಅಂತ? ಇಲ್ಲಿ ಏನೋ ಬರೀತೀಯಲ್ಲ ನಾವು, ಹಿಂಗ್ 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 ಕೌಂಟ್ ಮಾಡ್ಬೇಕಾ, ಹಿಂಗ್ ಕೌಂಟ್ ಮಾಡ್ಬೇಕಾ?
ಸರ್
ಹಿಂಗೆ ಸರ್, ಹಿಂಗೆ ಬಿಡಿಯಿಂದ ಸರ್.
ಬಿಡಿ ಹತ್ತು ನೂರು. ಸರ್, ಬಿಡಿ ಹತ್ತು ನೂರು ಸಾವಿರ ನೂರು ಸಾವಿರ ಹತ್ತು ಸಾವಿರ.
ಬಿಡಿ.
ಸರ್ ಆಗ್ಬಿಡ್ತು. ಕೊಡ.
ದಶಮಾಂಶ ಶತಾಂಶ.
ಆಯ್ತಾಯ್ತು, ಕುತ್ಕೊಳ್ಳಿ.
ಆಯ್ತು, ಒಬ್ಬೊಬ್ರು ಮುಗೀತೆ ಬರ್ರಿ. ಹಾ, ಹಾ. ಇನ್ನ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಒಂದೊಂದು ಅಕ್ಷರ ಬರ್ಕೊಂತ ಹೋಗಿ. ಅದನ್ನ ಏನ್ ಕರಿತೀವಿ ನಾವು? ಇದ್ರ ಕೆಳಗೆ ಬರ್ರಿ, ಇದ್ರ ಕೆಳಗೆ ಬರ್ರಿ.
ಮೈನಸ್ ಮೈನಸ್
ಬಿಡಿ.
ಹಾ, ಅಲ್ಲ, ಬಿಡಿ ಅಂದ್ರೆ ಬಿ ಬರಿ ಸರ್ ಇಂಗ್ಲಿಷ್ ಅಲ್ಲಿ.
ಇಲ್ಲ ಸರ್.
ಅದು ಬೇಡ ಬೇಡ, ನನಗೆ ಇಷ್ಟ ಬೇಕಾಗಿದೆ. ಹ್ಮ್ ಗೊತ್ತಾಯ್ತಾ? ಅವಳು ಬರ್ದಿರೋದು ಇಷ್ಟೇ, ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಬಿಡಿ ಹತ್ತು ನೂರು ಸಾವಿರ
ಸಾವಿರ, ಹತ್ತು ಸಾವಿರ,
ದಶ ಹಾ ಹತ್ತು ಸಾವಿರನ
ಆಗಬಾರ್ದು ಸರ್.
ಲಕ್ಷ.
ಇದು ಲಕ್ಷ,
ಒಂದು ಲಕ್ಷ.
ಒಂದು ಲಕ್ಷ ಪೈಸೆ ಅಂತ ಇಲ್ಲಿ ಬಂದಿರೋದು. ಇದು ಒಂದು ಸಾವಿರ ಪೈಸೆ ಅಂತ ಬಂದಿರೋದು, ಗೊತ್ತಾನೆ? ಒಂದ್ ಸಾವಿರ ಅಂದ್ರೆ ಜಾಸ್ತಿ ಐತೆ ಅಲ್ಲಿ,
ಒಂದ್ ಸಾವಿರ ಅಷ್ಟೇ ಸರ್.
ಒಂದ್ ಸಾವಿರ ಅಷ್ಟೇ ಇರೋದು. ಇಲ್ಲಿ ಮೂರು ಸೊನ್ನೆ ಇದೆ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಸಂಖ್ಯೆ ಇದೆ, ಇಲ್ಲಿ ನಾಲ್ಕು ಸಂಖ್ಯೆ ಇದೆ. ಇಲ್ಲದಲ್ಲ? ಹಾ,
ಹನ್ನೆರಡು ಹನ್ನೆರಡು ಪಾಯಿಂಟ್ ಒಂದು ಸೊನ್ನೆ ಒಂದು ಸೊನ್ನೆ.
ಇದು ದೊಡ್ಡದು. ಇದು ಸಾವಿರ ಪೈಸೆಯಲ್ಲಿದೆ ಲೆಕ್ಕ, ಅದೆಲ್ಲ ಎಲ್ಲದೂ ಇದೆ.
ಇದು ಲಕ್ಷ ಲಕ್ಷ ಪೈಸೆದಲ್ಲಿ.
ಏನ್ ಪ್ರಾಬ್ಲಮ್? ಮತ್ತೆ ಸ್ಟೋರಿ ಆಗ್ತಾ ಇದೆ, ಅವಳು ಇಲ್ಲಿ ನೋಡ್ತಾ ಇದ್ದಾಳೆ, ನೀನು ಅವಳ ನೋಡಿ ನಗ್ತಾ ಇದ್ದಾಳೆ. ನಾನು ಬೆಳಗ್ಗೆಯಿಂದ ಸ್ಟೋರಿನ ಹೇಳ್ತಾ ಇದ್ದೀನಿ. ಇಷ್ಟ ಇಲ್ಲ ಅಂದ್ರೆ ಹೊರಗೆ ಹೋಗಿ ಕುತ್ಕೋಬೋದು, ನಾನೇನು ನಾನು ಜುಲ್ಮೆ ಮಾಡಲ್ಲ. ನಾಳೆ ನೀನು ಸಾವಿರ ರೂಪಾಯಿ ತಾನು ನನಗೆ ಬರ್ತದಾ? ನನಗೆ ತಂದು ಕೊಡ್ತೀಯಾ? ಇಲ್ಲ ತಾನೇ? ನಿಮಗೆ ಹೇಳ್ಬೇಕಾ ಸಪ್ರೇಟಾಗಿ? ಇವಾಗ ಮಾತಾಡ್ತೀವಿ. ನಾಳೆ ನಿಮ್ಮ ಅಕೌಂಟಿಗೆ ದುಡ್ಡು ಬರೋದು, ನನ್ನ ಅಕೌಂಟಿಗೆ ಬರಲ್ಲ. ಕಲ್ತ್ರೆ ಸಾವಿರ ನೆನಪಿರ್ತದೆ, ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋದ್ರೆ ಹೆಲ್ಪ್ ಆಗುತ್ತೆ. ಫ್ರೀಯಾಗಿ ಹೇಳ್ಕೊಡ್ತಾ ಇರೋದನ್ನ ನೆಟ್ಟಿಗೆ ಕಲ್ತ್ಕೊಳ್ಳೋದು ಗೊತ್ತಿಲ್ಲ. ಅದಕ್ಕೆ ನಿಮಗೆ ದುಡ್ಡು ಕೊಟ್ಟು ಯಾಕೆ ಕ್ವಶನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತು, ಫ್ರೀಯಾಗಿ ಹೇಳ್ಕೊಟ್ರೆ ನಿಮ್ಮ ತಲೆಗೆ ಹೋಗಲ್ಲ ಅಂತ. ದುಡ್ಡು ಕೊಟ್ಟರೆ ನೋವು ಇರ್ತದೆ, ನಿಮಗೆಲ್ಲ ನೋವು ಇರ್ತದೆ, ನಿಮ್ಮ ತಂದೆ ತಾಯಿ ತಾನೇ ಕೊಡೋದು. ಟ್ಯೂಷನ್ ಫೀಸ್ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ, ಮಿಸ್ಸು ಕೊಡಿ ಅಂತ ಹೋಗಿ ನಿಂತ್ಕೊಂಡ್ಬಿಡ್ತೀರಿ. ದುಡ್ಡು ಕೊಡೋಕೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾ ನಿಮಗೆ?